ಬಾಬಾ ಪ್ರಳಯದ ಭವಿಷ್ಯ ನುಡಿದ ಕೆಲವೇ ಕ್ಷಣಗಳಲ್ಲಿ ಕಾಲ್ಕುಳಿತ. ಭಕ್ತ ಅಜಯ್ ಪ್ರಳಯ ಆಯೇಗಿ ಎಂದ ಬಾಬಾ, ಗಾಯಾಳು ಭಕ್ತನ ಹೇಳಿಕೆ. ಸ್ಟಾರ್ ಹೋಟೆಲ್ ರೀತಿ ಬಾಬಾ ಆಶ್ರಮ. ಉತ್ತರ ಪ್ರದೇಶದ ಕಾನ್ಪುರದಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದ ಬಾಬಾ ಭವ್ಯ ಆಶ್ರಮವಿದೆ ಎಂದು ಪಂಚರತ್ನ ಹೋಟೆಲ್ಗಿಂತ ಏನೂ ಕಮ್ಮಿ ಇಲ್ಲ ಎಂದು ಕೆಲವರು ಭಕ್ತರು ಹೇಳಿದ್ದಾರೆ. ಆಶ್ರಮ ಸಂಪೂರ್ಣ ಹವಾನಿಯಂತ್ರಿತವಾಗಿದೆ. ಎಲ್ಲ ಕೋಣೆಗಳಲ್ಲಿ ಕೂಲರ್ ಅಳವಡಿಸಲಾಗಿದೆ. ಹೊರಗಡೆ ಬಾಲ್ಕನಿಗಳಲ್ಲಿ ಫ್ಯಾನ್ ಹಾಗೂ ಕೂಲರ್ ಹಾಕಲಾಗಿದೆ. ಬಾಬಾ ಸತ್ಸಂಗಕ್ಕೆ ಬಂದಾಗ ಚಳ ಆಗಬಾರದೆಂದು ಸತ್ಸಂಗ ಹಾಲ್ನಲ್ಲಿಯೂ ಸಂಪೂರ್ಣ ಎಸಿ ಹಾಕಲಾಗಿದ್ದು, ಹಾಲ್ ವೈಭವಪೂರ್ಣವಾಗಿದೆ ಎಂದು ತಿಳಿಸಿದ್ದಾರೆ. ಆದರೆ ಕೆಲವರು ಭಕ್ತರು ಮಾತನಾಡಿ, ಬಾಬಾ ಸರಳ ಜೀವನ ನಡೆಸುತ್ತಾರೆ. ಯಾವ ಭಕ್ತನಿಂದಲೂ ದೇಣಿಗೆ ದಕ್ಷಿಣೆ ಕೇಳುವುದಿಲ್ಲ ಎಂದಿದ್ದಾರೆ. ಕಾಲ್ಕುಳಿತಕ್ಕೆ ಘಟನೆಯ ಕೆಲವೇ ನಿಮಿಷ ಮುನ್ನ ಭೋಲೆ ಬಾಬಾ ಆಜ್ ಪ್ರಳಯ ಆಯೇಗಿ, ಇಂದು ಪ್ರಳಯ ಸಂಭವಿಸುತ್ತದೆ ಎಂದಿದ್ದರು. ಅವರ ಮಾತಿನಲ್ಲಿಯೇ ಕಾಲುಕುಳಿತ ಸಂಭವಿಸಿದೆ ಎಂದು ಗಾಯಾಳುಗಳ ಗಾಯಾಳುಗಳು ಭಕ್ತರು ಹೇಳಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಬಾಬಾರ ಹದಿನೈದು ವರ್ಷದ ಅನುಯಾಯಿ ಕುಕ್ಲೇಶ್ ಮಾತನಾಡಿ, ವೇದಿಕೆಯಿಂದ ಹೊರಬರುವ ಮುನ್ನ ಅವರು ಮತ್ತೆ ಮೈಕ್ ಹಿಡಿದು ಅಬ್ ಮೈ ಜಾ ರಹಾ ಹೂಂ, ಆಜ್ ಪ್ರಳಯ ಆಯೇಗಿ, ನಾನು ಈಗ ಹೊರಡುತ್ತಿದ್ದೇನೆ, ಪ್ರಳಯ ಆಗಲಿದೆ ಎಂದು ಹೇಳಿದರು. ಅವರು ಹೋಗುವವರೆಗೂ ಏನೂ ಆಗಿರಲಿಲ್ಲ. ಹೋದ ನಂತರ ಕಾಲ್ತುಳಿತ ನಡೆಯಿತು. ಬಾಬಾ ಅವರ ಮಾತಿನ ನಿಖರತೆಯನ್ನು ನೀವೇ ಊಹಿಸಿ. ಅವರಿಗೆ ಏನಾಗುತ್ತಿದೆ ಎಂಬುದು ನಿಖರವಾಗಿ ತಿಳಿದಿತ್ತು ಎಂದು ಹೇಳಲಾಗಿದೆ. ಅದೇ ರೀತಿ ಇನ್ನೊಂದು ವಿಷಯ ನೋಡುವ. ಕಾಲ್ಕುಳಿತದ ಮುಖ್ಯ ಆರೋಪಿ ಮಧುಕರ್ ಶರಣು. ನೂರ ಇಪ್ಪತ್ತೊಂದು ಜನರ ಬಲಿ ಪಡೆದ ಉತ್ತರ ಪ್ರದೇಶದ ಹಾಥರಸ್ ಕಾಲ್ತುಳಿತ ದುರಾಡಳಿತದ ಪ್ರಮುಖ ಆರೋಪಿ, ಕಾರ್ಯಕ್ರಮದ ಸಂಘಟಕ ಮತ್ತು ಮುಖ್ಯ ಸೇವಾದಾರ ದೇವಪ್ರಕಾಶ್ ಮಧುಕರ್ ದಿಲ್ಲಿಯಲ್ಲಿ ಶುಕ್ರವಾರ ಶರಣಾಗಿದ್ದಾರೆ. ಇದರ ಬೆನ್ನಲ್ಲೇ ಆತನನ್ನು ಬಂಧಿಸಲಾಗಿದೆ. ಇದರೊಂದಿಗೆ ಪ್ರಕರಣದಲ್ಲಿ ಬಂಧಿತರ ಸಂಖ್ಯೆ ಏಳಕ್ಕೇರಿದೆ. ಮಧುಕರ್ ಸುಳಿವು ಕೊಟ್ಟವರಿಗೆ ಪೊಲೀಸರು ಒಂದು ಲಕ್ಷ ರೂಪಾಯಿ ಬಹುಮಾನ ಘೋಷಿಸಿದ್ದರು. ಇದರ ಬೆನ್ನಲ್ಲೇ ಉತ್ತರ ಪ್ರದೇಶ ಹಾಗೂ ಪಕ್ಕದ ಪಕ್ಕದ ರಾಜ್ಯಗಳಲ್ಲಿ ಶೋಧ ಆರಂಭಿಸಿದರು. ಇದೇ ವೇಳೆ ಈ ಕಾರ್ಯಕ್ರಮ ನಡೆಸಿಕೊಟ್ಟ ವಿವಾದಾತ್ಮಕ ಧರ್ಮಗುರು ಸೂರಜ್ ಪಾಲ್ ಅಲಿಯಾಸ್ ನಾರಾಯಣ್ ಸಾಕಾರ್ ಹರಿ ಅಲಿಯಾಸ್ ಭೋಲೆ ಬಾಬಾನಿಗೂ ಶೋಧ ನಡೆದಿದ್ದು, ಆತನನ್ನು ವಿಚಾರಣೆ ಮಾಡುವ ಉದ್ದೇಶವಿದೆ ಎಂದು ಪೊಲೀಸರು ತಿಳಿಸಲಾಗಿದೆ. ಅದೇ ರೀತಿ ಮೂವತ್ತು ವರ್ಷಗಳಿಂದ ಸೀರೆ ಕಂಡಿಲ್ಲ ಸುಧಾ. ತಮ್ಮ ಸರಳತೆಯಿಂದ ಎಲ್ಲರ ಮನ ಗೆಲ್ಲುವ ರಾಜ್ಯಸಭೆ ಸದಸ್ಯೆ ಹಾಗೂ ಇನ್ಫೋಸಿಸ್ ಸಂಸ್ಥಾಪಕಿ ಸುಧಾಮೂರ್ತಿ ಕಳೆದ ಮೂವತ್ತು ವರ್ಷಗಳಿಂದ ತಾವು ಒಂದು ಸೀರೆಯನ್ನು ಕೊಂಡಿಲ್ಲವೆಂಬ ಕುತೂಹಲದ ವಿಷಯ ಬಹಿರಂಗಪಡಿಸಿದ್ದಾರೆ. ವಾಯ್ಸ್ ಆಫ್ ಫ್ಯಾಷನ್ ಎಂಬ ಮಾಧ್ಯಮಕ್ಕೆ ಸಂದರ್ಶನ ನೀಡಿದ ಅವರು, ಕಾಶಿಗೆ ಹೋದ ಹೋದವರು ತಮ್ಮ ಇಷ್ಟದ ಏನನ್ನಾದರೂ ಅಲ್ಲಿ ಬಿಡಬೇಕು. ನನಗೆ ಶಾಪಿಂಗ್ ಮಾಡುವುದು ಅತಿ ಪ್ರಿಯವಾದ ಕಾರಣ ಸೀರೆಯನ್ನೇ ತ್ಯಾಗ ಮಾಡಿದೆ. ಅಂದಿನಿಂದ ಸಹೋದರಿಯರು ಹಾಗೂ ನಾನು ಕೆಲಸ ಮಾಡಿದ ಎನ್ಜಿಒಗಳು ಉಡುಗೊರೆಯಾಗಿ ನೀಡುವ ಸೀರೆಗಳನ್ನು ಧರಿಸುತ್ತೇನೆ ಎಂದಿದ್ದಾರೆ. ಅದೇ ರೀತಿ ಸರ್ಕಾರಿ ವಹಿವಾಟುಗಳನ್ನು ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನ ನೆರವು.
I J P Z ಬಿಡುಗಡೆ ಮಾಡಿದ ಇಂಟೆಲೆಕ್ಟ್ ಸಂಸ್ಥೆ. ಕೃತಕ ಬುದ್ಧಿಮತ್ತೆ ಬಳಕೆಯಿಂದ ಶೇಕಡಾ ತೊಂಬತ್ತರಷ್ಟು ಸಮಯ, ಕೋಟ್ಯಂತರ ರೂಪಾಯಿ ಉಳಿತಾಯ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈಗ ಎಲ್ಲ ಕ್ಷೇತ್ರಗಳಲ್ಲೂ ಕಾಲಿಟ್ಟು ಸರಕಾರಿ ಕೆಲಸ ಸೇವೆಗಳಿಗೂ ಈ ವ್ಯವಸ್ಥೆಯನ್ನು ಪರಿಚಯಿಸಲು ಭಾರತದ ಪ್ರತಿಷ್ಠಿತ ಫಿನ್ಟೆಕ್ ಸಂಸ್ಥೆಯಾದ ಇಂಟೆಲೆಕ್ಟ್ ಡಿಸೈನ್ ಅನ್ಲಿಮಿಟೆಡ್ ಸಜ್ಜಾಗಿದೆ. ಸರಕಾರಿ ಖರೀದಿ ಎನ್ನುವ A P I application programming interface ಆಧಾರಿತ ವೇದಿಕೆಯನ್ನು ಬಿಡುಗಡೆಗೊಳಿಸಲಾಗಿದೆ. ಗುರುವಾರ ಇಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ದೇಬಂಜನ್ ಕುಮಾರ್ ಈ ಎಐ ಆಧಾರಿತ ವ್ಯವಸ್ಥೆಯ ಬಗ್ಗೆ ಮಾಹಿತಿ ಹಂಚಿಕೊಂಡರು. ಈ ವ್ಯವಸ್ಥೆಯ ಮೂಲಕ ಸರ್ಕಾರಿ ಸಂಗ್ರಹಣೆಯಲ್ಲಿ ದೊಡ್ಡ ಮಟ್ಟದ ಪಾರದರ್ಶಕತೆ, ಸಮಯ ಮತ್ತು ಕೋಟ್ಯಂತರ ರೂಪಾಯಿ ಹಣ ಉಳಿತಾಯ, ಭ್ರಷ್ಟಾಚಾರ ನಿಯಂತ್ರಣ, ಸ್ಪರ್ಧಾತ್ಮಕ ಬೆಲೆ, ತ್ವರಿತಗತಿಯಲ್ಲಿ ಕಾರ್ಯ ಸಾಧನೆ ಸಾಧ್ಯ ಎಂದು ದೇಬಂಜನ್ ವಿವರಿಸಿದರು. ಎಲ್ರಿಗೂ ವಿಡಿಯೋ ಇಷ್ಟವಾದರೆ ಸರ್ಕಾರದ ಪಟ್ಟಿ ಮಾಡುವಾಗ ಅಗತ್ಯ ದಾಖಲೆಗಳನ್ನು ತಾವಿರುವ ಸ್ಥಳದಿಂದಲೇ ಜಿಎಕ್ಸ್ ವೇದಿಕೆಯ ಮೂಲಕ ಮಾರಾಟಗಾರರು ಅಪ್ಲೋಡ್ ಮಾಡಿ ಆ ದಾಖಲೆಗಳನ್ನು ಸರಿದಿದ್ದರೆ ಕೆಲವು ದಿನಗಳಲ್ಲಿ ಟೆಂಡರ್ ಒಪ್ಪಿಗೆ ಸಿಗಲಿದೆ.